ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Vj Sowndarya Vlogs. So ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತು ಬಂದು ಒಂದು ಜೂನ್ ಇಪ್ಪತ್ತನೇ ತಾರೀಕು. ಸೊ ಫ್ರೈಡೆ ಈವ್ನಿಂಗ್ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬೆಳಗ್ಗೆಯಿಂದ ನನಗೆ ಯಾಕೋ ಮನ್ಸಲ್ಲಿ ಮನಸ್ಸಿಲ್ಲ, ಎದ್ದೇ ಇಲ್ಲ ಬಿಡಿ. ನಾನು ನಿನ್ನೆ ನೈಟ್ ನಾನು ಮಲಗಿದ್ದೆ ತ್ರೀ ಓ ಕ್ಲಾಕ್. ಯಾಕೆ ಏನಾಯಿತು ಅಂತ ಅಂದರೆ, ನಾನು ಈ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಬೋದು ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಆದರೆ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ತೀನಲ್ವ, ಸೊ ಇದೂ ಹೇಳೋಣ ಅಂದ್ಕೊಂಡೆ. ಬಟ್ ಅವ್ರು ನನ್ನ ವ್ಲಾಗ್ಸ್ ಎಲ್ಲ ನೋಡ್ತಾರೆ, ತಿರ್ಗಾ ಇದನ್ನ ನೋಡಿದಾಗ ಅವ್ರು ಬ್ರೇಕ್ ಡೌನ್ ಆಗ್ತಾರೆ. ಬಟ್ ಮಾಡೋದು ಬೇಡ ಅಂದ್ಕೊಂಡೆ. ಇದು ಹೇಳೋದ್ರಿಂದ ಸ್ವಲ್ಪ ಅವೇರ್ನೆಸ್ ಬರುತ್ತೆ ಜನಕ್ಕೆ ಅನ್ನೋ ವಿಷಯ, ಹಾಗಾಗಿ ಹೇಳೋಣ ಅಂದ್ಕೊಂಡೆ. ನಿನ್ನೆ ಥರ್ಸ್ಡೇ ಬೆಳಗ್ಗೆ ನನ್ನ ಆಫೀಸ್ ವರ್ಕ್ ಹೋಗಿಲ್ಲ ಮುಗಿಸ್ಕೊಂಡು ಸಾಯಂಕಾಲ ಒಂದು ಅಪಾಯಿಂಟ್ಮೆಂಟ್ ಇತ್ತು, ವಾಸ್ತು ಅಪಾಯಿಂಟ್ಮೆಂಟು. ಅವರು ಟೂ ಡೇಸ್ ಬ್ಯಾಕ್ ಫೋನ್ ಮಾಡಿದರು ನನಗೆ, ನನ್ನ ಸಬ್ಸ್ಕ್ರೈಬರ್ ಅಂತೆ, ವಾಸ್ತು ಚೆಕ್ ಮಾಡಿಸ್ಬೇಕಿತ್ತು, ಬರ್ತೀರಾ ಅಂತ. ಸರಿ ಆಯಿತು, ಎಲ್ಲ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಯಿತು. ನೆನ್ನೆ ಸಂಜೆ ನಾನು ಫ್ರೀ ಇದ್ದೆ. ಸೊ ಇಲ್ಲಿಂದ ಹೋದೆ. ನನಗೆ ಹೋಗೋಕ್ಕೆ ಟೂ ಅವರ್ಸ್ ಆಯಿತು. ನಾನು ಅವ್ರಿಗೆ ಏನು ಟೈಮ್ ಕೊಟ್ಟಿದ್ದೋ ಅದರಿಂದ ಒನ್ ಅವರ್ ಲೇಟಾಗೆ ಹೋದೆ. ಹೋಗಿ ಇಳಿದೆ, ಅವ್ರಿಗೆ ಫೋನ್ ಮಾಡಿದೆ, ಅವ್ರು ಬಂದರು ಆಚೆ. ನಾನು ಅಂದ್ಕೊಂಡೆ ಮೇ ಬಿ ಇದೇ ಬಿಲ್ಡಿಂಗ್ ಏನೋ ಅಂತ ಅಂದ್ಕೊಂಡು ನಾನು ಕಾಂಪಸ್ ಅಂದ್ಕೊಂಡು ಡಿರೆಕ್ಷನ್ಸ್ನ ನೋಡ್ತಾ ಇದ್ದೆ. ಅಷ್ಟೊತ್ತಲ್ಲಿ ಅವ್ರು ಬಂದರು, ಕರ್ಕೊಂಡು ಹೋಗೋವಾಗ ಇನ್ನು ಅವ್ರ ಪರಿಚಯನೂ ನನಗೆ ಮಾಡ್ಕೊಂಡಿಲ್ಲ ಆಯಿತಾ. ಹೋಗೋವಾಗ ಫಸ್ಟ್ ಇದೇ ನಮ್ಮ ಮನೆ ಅಂದೆ, ಹ್ಞೂ ಅಂದರು. ಸೊ ಡೈರೆಕ್ಷನ್ಸ್ ಎಲ್ಲ ನೋಡಿದ ತಕ್ಷಣ, ಎಕ್ಸ್ಟೆನ್ಷನ್ಸ್ ನೋಡಿದ ತಕ್ಷಣ ನಾನು ಅವ್ರಿಗೆ ಫಸ್ಟೇ ಹೇಳಿದ್ದು, ನಿಮಗೆ ಮೇಜರ್ ಇಶ್ಯೂ ಇರೋದು ಸೌತ್ ವೆಸ್ಟ್ ಪಾರ್ಟು. ಸೊ ಇದು ಎಕ್ಸ್ಟೆಂಡ್ ಆಗಿದೆ, ಇದರಿಂದ ಹೆಲ್ತ್ ಇಶ್ಯೂಸ್ ಮೇಜರ್ ಆಗಿ ನಿಮ್ಮ ಹೆಡ್ ಆಫ್ the family ಅವ್ರಿಗೆ ಇರುತ್ತೆ. ಹಾಗೆಯೇ ಆ head head of the family death ಆಗೋ ಚಾನ್ಸಸ್ ಎಲ್ಲ ಇರುತ್ತೆ ಅಂತೆಲ್ಲ ಹೇಳಿ ಹೇಳ್ಕೊಂಡು ಒಳಗಡೆ ಬಂದೆ. ಎಲ್ಲ ಅವ್ರ ಮನೆಯೆಲ್ಲ ನೋಡಿದೆ, ತುಂಬ ಚೆನ್ನಾಗಿತ್ತು. First class first class site ಅದು. ಡಿಗ್ರಿನೂ ಅಷ್ಟೇ, ಮನೆ ಡಿಗ್ರಿ ಸೂಪರು. ಸೊ ಎಲ್ಲ ಸೂಪರಾಗಿತ್ತು. ಗ್ರೌಂಡ್ ಫ್ಲೋರು ಎಕ್ಸ್ಟ್ರಾಡಿನರಿ ಆಗಿದೆ. ಮನುಷ್ಯರು ಏನು ಮಾಡ್ತಾರೆ ಅಂದರೆ, ಇವಾಗ ಒಂದು ಮನೆ ಕಟ್ಟೋಕ್ಕೆ ಮುಂಚೆ ಒಂದು ಆಯ ಅಂತ ಹಾಕಿಸ್ತೀವಿ. ನಾನು ಇಷ್ಟು ವರ್ಷ ಅಬ್ಸರ್ವ್ ಮಾಡ್ಕೊಂಡು ಬಂದಿರೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ಆಯ ಅಂತ ಹಾಕಿಸಿ ಆ ಒಂದು ಬೌಂಡ್ರಿಯಲ್ಲಿ ಮಾತ್ರ ನಾವು ಕಟ್ಕೊಳ್ಳೋ ಥರ ಪ್ಲ್ಯಾನ್ ಮಾಡಿ ನಾವು ಕಟ್ಟಿದ ಮೇಲೆ ಹೆಂಗೆ ಕಟ್ತೀವಿ ಅಂದರೆ, ಫ ಗ್ರೌಂಡ್ ಫ್ಲೋರ್ ಖುಷಿ ಖುಷಿಯಾಗಿ ಎಲ್ಲ ಕರೆಕ್ಟಾಗಿರುತ್ತೆ. ನಮ್ಗೆ ಅವಾಗ ನೆನಪಿರುತ್ತೆ, ಆಯ ಹಾಕಿಸ್ತಾ ಇದ್ದೀವಿ ನಾವು, ಆಯ ಒಳಗಡೆನೇ ಇರಬೇಕು ನಮ್ಮದು ಅನ್ನೋದು ನೆನಪಿರುತ್ತೆ. ನೆಕ್ಸ್ಟ್ ಫ್ಲೋರ್ಗೆ ಹೋಗೋಷ್ಟರಲ್ಲಿ ಏನಾಗುತ್ತೆ ಅಂದರೆ, ಮನುಷ್ಯನಿಗೆ ಈ ಆಯ ಹಾಕಿರೋದೇ ನೆನಪಿರಲ್ಲ ಅವ್ರಿಗೆ. ಅವಾಗ ಏನು, ನನಗಿನ್ನ ಬೆಡ್ರೂಮ್ ದೊಡ್ಡದಾಗಿ ಬರಬೇಕು, ನನಗಿನ್ನ ವಾಶ್ರೂಮ್ ದೊಡ್ಡದಾಗಿ ಬರಬೇಕು, ಹಾಲು ದೊಡ್ಡದಾಗಿ ಬರಬೇಕು ಅಂತ ಆಸೆ. ಅವಾಗೇನೋ ನಮ್ದು ಏನು ಬೌಂಡ್ರಿ ಇರುತ್ತೋ ಅದಕ್ಕಿಂತ ಎಕ್ಸ್ಟೆನ್ಷನು, ಬಾಲ್ಕನಿ ಬರಲಿ ಎಕ್ಸ್ಟೆನ್ಷನ್ ಮಾಡ್ಕೊಂಬಿಡೋಣ, ಈ ಕಡೆ ಎಕ್ಸ್ ಎಲ್ಲ ಡೈರೆಕ್ಷನಲ್ಲೂ ಎಕ್ಸ್ಟೆನ್ಷನ್ಸ್ ಮಾಡ್ಕೊಂಡ್ಬಿಡ್ತಾರೆ. ಕೆಲವೊಂದು extension is very good, but ಕೆಲವೊಂದು extension is very literally very bad. ನಿಮ್ಮ ಲೈಫ್ನ ಹಿಂಗಿರೋದನ್ನ ಹಿಂಗೆ ಟರ್ನ್ ಮಾಡಿಬಿಡುತ್ತೆ. ನಾನು ನೋಡಿದ್ದೀನಿ, ಮುಂಚೆ ನಾನು ವಾಸ್ತುನೇ ನಂಬ್ತಾ ಇರಲಿಲ್ಲ literally. But when I started working with my ಗುರು. ಅವ್ರ ಜೊತೆ ನಾನು ವರ್ಕ್ ಮಾಡೋಕ್ಕೆ ಶುರು ಮಾಡಿದಾಗ, ಪ್ರತಿಯೊಂದು ಕೇಸ್ಗೂ ಹೋಗಿ ಅವ್ರ ಜೊತೆ ನಾನು ವಿಸಿಟ್ ಮಾಡಿದಾಗ, ಹೋಗಿದ ತಕ್ಷಣ ಇವ್ರ ಮನೇಲಿ ಇದೇ ಇಶ್ಯೂ ಅಂತ ಹೇಳಕ್ಕೆ ಶುರು ಮಾಡಿದಾಗ, ಅವ್ರು ಅವ್ರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದಾಗ then I started correct ಅಂತ. ಆವಾಗ ನಾನು ನನ್ನ ಮನೆಗೆ ರಿಲೇಟ್ ಮಾಡಿಕೊಂಡು ನಮ್ಮ ಮಮ್ಮಿಯವ್ರ ಮನೆ ವಾಸ್ತು ನೋಡೋದು, ಈ ಥರ ನೋಡ್ಕೊಂಡು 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 ಎಗೇನ್ ನಾನು ಇವಾಗ ಇಷ್ಟು ಕಲ್ತೀನಿ. ಇಷ್ಟು ಕಲ್ತರೂ ಕೂಡ ಇನ್ನೂ ಕಲಿಯೋದಿದೆ. ಹಾಗಾಗಿ ಮನುಷ್ಯನಿಗೆ ಆಸೆ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಅವ್ರ ಎಕ್ಸ್ಟೆನ್ಷನ್ಸ್ ಎಲ್ಲ ಮಾಡಿಕೊಂಡು ಫಸ್ಟ್ ಫ್ಲೋರಲ್ಲಿ ಕೆಡ್ಸ್ಕೊ ಎಲ್ಲ ಚೆನ್ನಾಗಿದೆ, ಮೂರು ದಿಕ್ಕು ಕೂಡ ಸೂಪರಾಗಿ ಕಟ್ಟಿದ್ದಾರೆ. ಒಂದು ಚಿಕ್ಕ ಚಿಕ್ಕ ಮೈನ್ಯೂರ್ ಚೇಂಜಸ್ ಇತ್ತು, ಮಿರರ್ ಡೈರೆಕ್ಷನ್ಸ್ ಆಗಿರ್ಬೋದು, ಬೆಡ್ದು ಹೆಡ್ ಡೈರೆಕ್ಷನ್ಸ್ ಆಗಿರ್ಬೋದು, ಎ ಸಿ ಇನ್ಸ್ಟಾಲೇಷನ್ ಡೈರೆಕ್ಷನ್ ಆಗಿರ್ಬೋದು, ಅಥವಾ ಕಲರಿಂಗ್ಸ್ ಆಗಿರ್ಬೋದು, ರೂಮ್ ಕಲರ್ಸ್ಗಾಗಿರ್ಬೋದು. ಕಿಚನಲ್ಲೂ ಅಷ್ಟೇ ಎಲೆಕ್ಟ್ರಾನಿಕ್ಸ್ ಎಲ್ಲಿರಬೇಕು ಅಲ್ಲೇ ಇರಬೇಕು, ವಾಟರ್ ಎಲಿಮೆಂಟ್ ಎಲ್ಲಿರಬೇಕು ಅಲ್ಲೇ ಇರಬೇಕು. ಈ ಥರ ಚಿಕ್ಕ ಪುಟ್ಟ ವಾಸ್ತು. ಕಂಪ್ಲೀಟ್ ವಾಸ್ತು ನಾವು ನೋಡೋಕೆ ಹೋದರೆ ಖಂಡಿತ ಈ ಕಾಲದಲ್ಲಿ ಎಬೌಟ್ ಟೂ ತೌಸಂಡ್ ಮೇಲೆ ಕನ್ಸ್ಟ್ರಕ್ಷನ್ಸ್ ಮಾಡಿರೋರಲ್ಲಿ ವಾಸ್ತು ಅಂತ ನೋಡೋಕೋದ್ರೆ ಯಾರ ಮನೆ ವಾಸ್ತುನು ನೆಟ್ಟಿಗಿರೋದಿಲ್ಲ. ಬಟ್ ಮೈನ್ಯೂರ್ ಮೈನ್ಯೂರ್ ಮಿಸ್ಟೇಕ್ಸು ಅವ್ರ ಲೈಫ್ನೇ ಅಧ್ವಾನ ಮಾಡ್ಕೊಳ್ಳೋ ಸ್ಟೇಜಿಗೆ ಕರ್ಕೊಬಂದ್ಬಿಡುತ್ತೆ. ಕೆಲವೊಂದು ಬ್ಯಾಲೆನ್ಸ್ ಆಗುತ್ತೆ, ಕೆಲವೊಂದು ಬ್ಯಾಲೆನ್ಸ್ ಆಗುತ್ತೆ, ಕೆಲವೊಂದು ತೀರಾ ಬ್ಯಾಲೆನ್ಸ್ ಆಗೋದಿಲ್ಲ. ಕೆಲವೊಂದು ಎಲ್ಲ ಆಪೋಸಿಟಲ್ಲಿ ಇದ್ರೂ ಅವರ ನಸೀಬ್ ಅಂದರೆ ಅವರ ಲಕ್, ಅವರ ನೇಮ್, ಅವರ ಜಾತಕ ಮ್ಯಾಚ್ ಮಾಡಿ ಬ್ಯಾಲೆನ್ಸ್ ಮಾಡಿಬಿಡುತ್ತೆ. ಇದು ಕೂಡ ಮ್ಯಾಟ್ರ್ ಆಗುತ್ತೆ. ಹಾಗಾಗಿ ಸೊ ಅವ್ರದ್ದು ಸೌತ್ ವೆಸ್ಟ್ ಮಾತ್ರ ತುಂಬ ವರಸ್ಟ್ ಮಾಡಿಬಿಟ್ಟಿದ್ದಾರೆ ಪಾಪ. ಫಸ್ಟ್ ಫ್ಲೋರಿಂದ ಎಕ್ಸ್ಟೆನ್ಷನ್ಸ್ ತೊಗೊಂಡ್ಬಿಟ್ಟು ಎಲ್ಲ ಹೇಳಿದೆ, ಓಕೆ ಓಕೆ ಅಂದು. ನಾನು ಪ್ರತಿ ಸಲಿನೂ ನಾನು ಇದು ಅಬ್ಸರ್ವ್ ಮಾಡಿದ್ದು, ನಾನು ಅವ್ರು ಕೇಳಿದ್ದು ಇದೊಂದು ಚೇಂಜ್ ಮಾಡ್ಬೋದು, ನಿಮ್ಮ ತಂದೆಯವ್ರನ್ನ ಕೇಳಿ ಓಕೆ ಮಾಡ್ತಾರೆ ಏನು ಅಂತ ಹೇಳಿ, ಅಕಸ್ಮಾತ್ ಇಲ್ಲ ಅಂದರೆ ಇದಕ್ಕೆ ಟೆಂಪರವರಿ ಏನು ಸೊಲ್ಯೂಷನ್ ಕೊಡಬೇಕು ಅದೆಲ್ಲ ಹೇಳ್ತೀನಿ ಅಂತೆಲ್ಲ ಹೇಳಿ ಎಲ್ಲ ಮುಗೀತು. ನಾನು ಹೋದಾಗೆ ಅವ್ರ ಮಖದಲ್ಲಿ ನಗುನೇ ಇಲ್ಲ. ನಾನು ಅಂದ್ಕೊಂಡೆ ಮೇ ಬಿ ಇವ್ರು ಇರೋದೇ ಹೀಗೇನೇನೋ ಅಂತ ಅಂದ್ಕೊಂಡು ಹೋಗಿದ ತಕ್ಷಣ ಅವ್ರ ಮಮ್ಮಿ ತೊ ರೂಮ್ಗೆ ಹೊಟ್ಟೋದ್ರು. ನಾನು ಕೆಲವೊಬ್ರು ಎಲ್ಲರೂ ಹಂಗೆ ರೀತಿ ಅಂದರೆ ಜಾಯಲ್ ಆಗಿರಲ್ವಲ್ಲ, ಹಾಗಾಗಿ ಪ್ರಿಸರ್ವ್ಡ್ ಥರ ಇರ್ತಾರೇನೋ ಅಂದ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟೆ. ಎಲ್ಲ ಆಯಿತು, ಎಲ್ಲ ಹೇಳಿದೆ, ಮೇಲೆಗಡೆ ಎಲ್ಲ ಹೋಗಿ ನೋಡಿ ಎಲ್ಲ ಆಯಿತು. ಕೆಳಗಡೆ ಬಂದು ಕೂತ್ಕೊಂಡು ಅವ್ರು ಪ್ರತಿಯೊಂದು ಎಕ್ಸ್ ನಾನು ಎಲ್ಲೇ ವಾಸ್ತುಗೆ ಹೋದ್ರೂ ಅವ್ರಿಗೆ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ನೆಕ್ಸ್ಟ್ ಮನೆ ಕಟ್ಟಬೇಕಾದ್ರೆ ನಮ್ಮನ್ನು ಕರೆಯೋಂಥ ಅವಶ್ಯಕತೆ ಇರೋದಿಲ್ಲ. ನಾನು ವಾಸ್ತು ಯಾಕೆ ಹೇಳ್ತೀನಿ ಅಂದರೆ ಅವ್ರು ಕರೀಲಿ ಅಂತ ಹೇಳ್ತೀನಿ, ನಾನು ದುಡ್ಡು ಮಾಡಬೇಕು ಅಂತ ಇಲ್ಲ ಇಲ್ಲ ಹಂಗಲ್ಲ. ನಾನು ಹೋದ್ರೂ ಅವ್ರು ಕುಣಿಸ್ಕೊಂಡು ಪ್ರತಿಯೊಂದು ಇದು ನೋಡಿ, ಬೇಸಿಕ್ ಡೀಪಾಗಿ ವಾಸ್ತು ಬೇಡ, ಯಾವ್ಯಾವ ದಿಕ್ಕಲ್ಲಿ ಏನೇನು ಇರ್ಬೇಕು ಅಷ್ಟೇ ಸಾಕು. ಮೈನ್ಯೂರ್ ಚಿಕ್ಕ ಚಿಕ್ಕ ವಾಸ್ತು ಸಾಕು, ಏನೋ ಒಡೆದಾಕೋದು ದಬ್ಬಾಕೋದು ಅದೆಲ್ಲ ಇಲ್ಲ, ಚಿಕ್ಕ ಚೇಂಜಸ್ಸಿಂದನೂ ವಾಸ್ತು ಬ್ಯಾಲೆನ್ಸ್ ಆಗಿಬಿಡುತ್ತೆ. ಈ ರೀತಿ ಅವ್ರಿಗೆಲ್ಲ ಹೇಳಿ ಎಲ್ಲ ಕೂತ್ಕೊಂಡು ನಿಮ್ಗೆ ಏನಾನ ಡೌಟ್ಸ್ ಇದ್ದರೆ ಕೇಳಿ ಅಂತ ಅಂದೆ. ಕೆಲವೊಬ್ರಿಗೆಲ್ಲ ಡೌಟ್ಸ್ ಇರುತ್ತಲ್ಲ ಕೇಳಿ ಅಂತ ಅಂದೆ. ಆವಾಗ ನನಗೆ ಕಾಲ್ ಮಾಡಿದ್ರಲ್ಲ ಆ ಆ ಮೇಡಮು, ನಮ್ಮ ತಂದೆ ಇವಾಗಿಲ್ಲ ಮೇಡಮ್ ಅಂತ ಅಂದರು.
ನನಗೆ ನಾನು ಹಂಗೆ ಹೇಳಿದ ತಕ್ಷಣ ಓ ಇವತ್ತಿಲ್ವೇನೋ, ಎಲ್ಲೋ ಹೊರಗಡೆ ಹೋಗಿರ್ತಾರೇನೋ ಅಂದ್ಕೊಂಡೆ. ಲಾಸ್ಟ್ ಟ್ವೆಂಟಿ ಫಸ್ಟು ಏನೋ ಡೇಟ್ ಹೇಳಿದ್ರು, ತೀರ್ಕೊಂಡ್ರು ಅಂದರು. ನಂಗೆ ಶಾಕು, ಲಿಟ್ರಲಿ ನಂಗೆ ಶಾಕಲ್ಲಿದ್ದೀನಿ, ಯಪ್ಪಾ ಏಕೆ ಹಂಗೆ ಹೇಳೋ ಅಷ್ಟರಲ್ಲೇ ಈ ಈ ಕಡೆ ಅವ್ರ ಸಿಸ್ಟರ್, ಅವರಿಬ್ಬರು ಸಿಸ್ಟರ್ಸು, ಅವ್ರ ಸಿಸ್ಟರು ಅವ್ರ ಪಾಪುನೂ ತೀರ್ಕೊಂಡ್ರು ಇದರಲ್ಲಿ ಅಂತಂದರು. ನನಗೆ ನಿಜವಾಗ್ಲೂ ತರಿಯೋಕ್ಕಾಗಿಲ್ಲ. ಏನಾಯಿತು ಅಂತ ಕೇಳಿದೆ, ಎಲ್ಲ ಇನ್ಸಿಡೆಂಟ್ಸ್ ಹೇಳಿದ್ರು. ಈ ಥರ ಲಾಸ್ಟ್ ಮಂತ್ ಮೇ ಮಂತ್ ಬೆಳಗ್ಗೆದೆಲ್ಲ ಚೆನ್ನಾಗೇ ಇದ್ದರು. ಬೆಳಗಿನ ಜಾವ ಐದು ಗಂಟೆಗೆ ನಾವು ಹೊರಟ್ರು ತಿರುಪತಿಗೆ. ಹೋಗೋ ದಾರಿಯಲ್ಲಿ ಆಕ್ಸಿಡೆಂಟ್ ಆಗಿ ಆ ಡ್ರೈವರ್ ಅಂದರೆ ಅವ್ರ ಬ್ರದರ್ ಡ್ರೈವ್ ಮಾಡ್ತಾಯಿದ್ರಂತೆ, ಅವ್ರಿಗೇನೂ ಆಗಿಲ್ಲ, ಚಿಕ್ಕ ಫ್ರ್ಯಾಕ್ಚರ್ಸ್ ಆಗಿದೆ, ಅವ್ರು ಉಳ್ಕೊಂಡಿದ್ದಾರೆ. ಅವ್ರ ಸಿಸ್ಟರ್ ಅಂದರೆ ನನಗೇನು ಮೇಡಮ್ ಕಾಲ್ ಮಾಡಿದ್ರಲ್ಲ, ಅವ್ರ ಸಿಸ್ಟರ್ ಆರಾಮಾಗಿದ್ದಾರೆ, ಅವ್ರ ಅಮ್ಮನೂ ಇದ್ರಂತೆ ಕಾರಲ್ಲಿ. ಸೊ ಇವರು ಐದು ಜನ ಹೋಗ್ತಾ ಇದ್ದಿದ್ದು, ಅಂಕಲು, ಆಂಟಿ, ಅವರ ಫಸ್ಟ್ನೇ ಮಗಳು, ಮಗ, ಆಮೇಲೆ ಅವ್ರ ಮೊಮ್ಮಗು, ಅಂದರೆ ನನಗೆ ಫೋನ್ ಮಾಡಿದ್ರಲ್ಲ ಅವ್ರ ಮಗ. ಸೊ ಇಷ್ಟು ಜನ ಹೋಗೋವಾಗ ಈ ಥರ ಇನ್ಸಿಡೆಂಟ್ಸ್ ಆಗಿ ಅದರಲ್ಲಿ ಅವರಿಬ್ಬರನ್ನ ಕಳ್ಕೊಂಡ್ರಂತೆ. ನನಗೆ ಅದು ಯಾಕೆ ಹಂಗೆ ಹಂಗೆ ಯಾಕೆ ಹೇಳಿದ್ರೋ ಗೊತ್ತಿಲ್ಲ ನನಗೆ, ನಾನು ತುಂಬ ರಿಲೇಟ್ ಆಗಿಬಿಟ್ಟೆ. ನನಗೇನಂದರೆ ಅವ ಅಂಕಲ್ ಹೋದರು ಓಕೆ, ತಡ್ಕೋಬೋದು, ಬಟ್ ಆ ಚಿಕ್ಕ ಮಗು ಏನು ಮಾಡಿತ್ತು? ಲಿಟ್ರಲಿ ನೀವು ಆ ಫೋಟೋ ನೋಡಿದ್ರೆ ಪಾ ನನಗೆ ನಿನ್ನೆ ನಾನು ನಾನೇ ಹತ್ಕೊಂಬಿಟ್ಟೆ ಅಲ್ಲಿ. ನನಗೆ ನಿನ್ನೆಯಿಂದ ನಂಗೆ ನೈಟ್ ನಿದ್ದೆನೇ ಮಾಡಿಲ್ಲ ನಾನು. ಅದಕ್ಕೆ ಯಾಕೆ ಗೊತ್ತಿಲ್ಲ, ನಾನು ಒಂದು ತಾಯಿ ಅದರಿಂದ ನಾನು ರಿಲೇಟ್ ಆದ್ನೋ ಏನೂ ಗೊತ್ತಿಲ್ಲ. ಸೇಮ್ ಎದು ಎದುವಿರ್ ಥರನೇ ಇದ್ದಾರೆ, ನನಗೆ ಕನೆಕ್ಟ್ ಆಗಿಬಿಟ್ಟೆ. ಯಾಕಂದರೆ ಆ ತಾಯಿ ನೋವಿದೆ ಅಲ್ಲ, ಅದು ಲಿಟ್ರಲಿ ಅವ್ರು ಪ್ರತಿಯೊಂದು ಕ್ಷಣನೂ ಅವರು ನನಗೆ ಫೋಟೋಸ್ ಎಲ್ಲ ತೋರಿಸಿದ್ರು, ವೀಡಿಯೋಸ್ ಎಲ್ಲ ತೋರಿಸಿ. ಹೋಗೋಕ್ಕೆ ಮುಂಚೆ ಅವ್ರ ಮಮ್ಮಿಗೆ ಯಾವತ್ತೂ ಒಂದು ಬಾಯಿ ಹೇಳ್ತಾ ಇರಲಿಲ್ಲಂತೆ, ಅವತ್ತು ಮಮ್ಮ ಬಾಯ್ ಮಮ್ಮ ಬಾಯ್ ಅಂತ ಹೇಳ್ತಾ ಇದ್ದಂತೆ. ಕಾರಲ್ಲಿ ಸಿ ಸಿ ಕ್ಯಾಮ್ರೆಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ ತೋರಿಸಿದ್ರು. ಯಾಕೋ ನಂಗೆ ತುಂಬ ಚುರುಕನ್ಬಿಡ್ತು, ಏನಪ್ಪ ಲೈಫ್ ಇಷ್ಟೇನಾ ಅಂತ ಅನಿಸ್ಬಿಡ್ತು. ಯಪ್ಪ ಶತ್ರುಗಳು ಅಂತ ಯಾಕೆ ದೇವರು ಎಲ್ಲ ಕೊಡ್ತಾನೆ, ಆದರೆ ಈ ಥರ ಓಕೆ ಅಂಕಲ್ ಅವ್ರ ಮಕ್ಳಿಗೆ ಮದುವೆ ಮಾಡಿದ್ರು, ಮೊಮ್ಮಗು ನೋಡಿದರೆ ಎಲ್ಲ ಓಕೆ ಫೈನ್, ಬಟ್ ಆದರೆ ಆ ಮಗು ಇನ್ನೂ ಏನೂ ನೋಡಿಲ್ಲ. ಇವಾಗ ಇವಾಗಿನ್ನ ಸಿಕ್ಸ್ ಇಯರ್ಸ್ ಅಂತೆ, ತುಂಬ ಕ್ಯೂಟಾಗಿದ್ದಾನೆ. ನಂಗೆ ತಡೆಯೋಕ್ಕೆ ಆಗಿಲ್ಲ. ನನಗೆ ಹೋಗಿದ್ದ ಫಾರ್ಟಿ ಫೈವ್ ಮಿನಿಟ್ಸ್ಗೇನೋ ನನ್ನ ವರ್ಕ್ ಕಂಪ್ಲೀಟ್ ಆಯಿತು. ಲಿಟ್ರಲಿ ಇನ್ನೂ ಟೂ ಅವರ್ಸ್ ಅವ್ರ ಮನೇಲೇ ಇದ್ದೆ. ನನಗೆ ಏನು ಹೇಳಬೇಕು ಗೊತ್ತಿಲ್ಲ. ಆ್ಯಂಡ್ ನಿಜ ಬೇಜಾರಾಯಿತು. ಆದಷ್ಟು ನನ್ನ ಕಡೆಯಿಂದ ಸಮಾಧಾನ ಮಾಡೋದು ನನಗೆ ಸಮಾಧಾನ ಆಗ್ತಾಯಿರಲಿಲ್ಲ. ಆದರೆ ನಾನು ಅವ್ರಿಗೆ ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ಬಂದೆ, ಇಷ್ಟೇ ಅಲ್ಲ ಲೈಫ್ ಮೂವ್ ಆನ್ ಆಗಬೇಕು ಅಂತ ನಾವು ಎಷ್ಟೇ ಹೇಳ್ಬೋದು, but end of the day ಅವ್ರಿಗಿರುತ್ತಲ್ಲ ಪ್ರತಿ ಟೈಮ್. ಇವಾಗ ಎಕ್ಸಾಂಪಲ್ ಇಲ್ಲಿ ಕೂತ್ಕೊಂಡ್ರು ಅವರೇ ನೆನಪು, ಅಲ್ಲಿ ಕೂತ್ಕೊಂಡ್ರು ಅವರೇ ನೆನಪು, ತಿನ್ನೋವಾಗ ಅವ್ರ ಆ ಊಟ ಹೆಂಗೆ ಸೇರ್ತಾ ಇದೆಯೋ ಅವ್ರಿಗೆ. ನಿಜವಾಗ್ಲೂ ತುಂಬ ಬೇಜಾರಾಗ್ಬಿಟ್ಟೆ. ಎಲ್ಲರ ಮನೆಯಲ್ಲೂ ಈ ಥರ ಒಂದೊಂದು ಈ ಥರನೇ ಅಂತ ಅಲ್ಲ, ಟಚ್ ವುಡ್ ಯಾರ ಮನೆಗೂ ಇಂಥ ಇದು ಬೇಡ. ಅವ್ರು ಹೇಳ್ತಾಯಿದ್ರು ಎಷ್ಟು ದಾನ ಧರ್ಮ ಮಾಡ್ತಾಯಿದ್ರು ನಮ್ಮ ಮನೆಗಳಲ್ಲಿ, ಯಾರೂ ನಮ್ಮನ್ನು ಕಾಪಾಡಿಲ್ಲ ಅಂತ. ಬಟ್ ಒನ್ ಒಂದು ಟೈಮು ಅದು ಹಂಗೆ ಮಾಡಿಬಿಡುತ್ತೆ ನಮಗೆ, ಮಾಡಬಾರ್ದು. ಎಕ್ಸಾಂಪಲ್ ಒಂದು ಡೈರೆಕ್ಷನ್ನ ನಾವು ನೆಗ್ಲೆಕ್ಟ್ ಮಾಡಿದಾಗ ಅದು ನಮ್ಮನ್ನು ಲೇಸಿ ಮಾಡ್ತಾ ಹೋಗುತ್ತೆ. ಯಾವುದು ಅಂತ ನೆಕ್ಸ್ಟ್ ಟೈಮ್ ನಾನು ಹೇಳ್ತಾ ಹೋಗ್ತೀನಿ. ಬೇಸಿಕ್ ಲೇಸಿ ಮಾಡ್ತಾ ಹೋಗುತ್ತೆ. ಅವಾಗ ಏನು ಗೊತ್ತಾ, ನಾವು ಮಾಡಬೇಕು ಬೆಳಗ್ಗೆ ನಾವು ಈಗೆಲ್ಲ ಕೆಲಸ ಮಾಡ್ಬೇಕಂತ ಲೈಟ್ ನೈಟೆಲ್ಲ ಪ್ಲ್ಯಾನ್ ಮಾಡಿದ್ರು ಬೆಳಗ್ಗೆ ಎದ್ದಿದ ತಕ್ಷಣ ಅದಾಗಲ್ಲ, ಎದ್ದೊಳಕ್ಕೂ ಆಗಲ್ಲ, ಯಾವ ಕೆಲಸ ಮಾಡೋಕ್ಕೂ ಮೂಡಿರಲ್ಲ. ಇದೆಲ್ಲ ಕೆಲವೊಂದು ಡಿರೆಕ್ಷನ್ ಪ್ರಭಾವಗಳಾಗಿರುತ್ತೆ. ಆ ರೀತಿ ಅವ್ರು ಹೇಳಿದ್ರು, ನೀವು ಹೇಳಿದ್ದೆಲ್ಲ ನಿಜ ಮೇಡಮ್, ನೀವು ಹೇಳಿದ್ದೆಲ್ಲ ಆಗಿದೆ ನಮಗೆ. ಪಾಪ ಅವರು ಜನವರಿಯಲ್ಲೇ ನನ್ನನ್ನು ಕರೆಸ್ಬೇಕು ಅಂದ್ಕೊಂಡಿದ್ರಂತೆ. ಅವಾಗ ಅವ್ರ ಡ್ಯಾಡಿ ಹೇಳಿದ್ರಂತೆ, ಹೆಂಗಿದ್ರು ಫ್ಲೋರಿಂಗ್ ಟೈಲ್ಸ್ ಎಲ್ಲ ಚೇಂಜ್ ಮಾಡಬೇಕಲ್ಲ, ಆ ಟೈಮ್ ಕರಿಯೋಣ, ಏನೋ ರಿನೋವೇಷನ್ಸ್ ಇದ್ರು ಮಾಡ್ಬೋದು ಅಂತ ಅಂದ್ರಂತೆ. ಅವರು ಇವಾಗ ರಿಗ್ರೆಟ್, ನಾನು ಫಸ್ಟೇ ಕರಿಬೇಕಾಗಿತ್ತು ನಿಮ್ಮನ್ನ, ಫಸ್ಟೇ ಕರಿಬೇಕಾಗಿತ್ತು, ಅಟ್ಲೀಸ್ಟ್ ಅವಾಗ ವರ್ಕ್ ಇಲ್ಲಿ ಶುರು ಆಗ್ತಿತ್ತು, ಅವಾಗ ಇವ್ರು ತಿರು ತಿರುಪ್ತಿಗೆ ಹೋಗ್ತಾ ಇರಲಿಲ್ಲ. ಈ ಥರ ಎಲ್ಲ ಕೇಳಕ್ಕೆ ನನಗೆ ಮನೆಗೆ ಬಂದು ನಮ್ಮ ಮನೆಗೆಲ್ಲ ರೂಪೇಶ್ಗೆ ನಾನು ಆಟೋಲ್ಲಿ ಬರೋವಾಗನೇ ಹೇಳ್ಬಿಟ್ಟೆ, ಹಿಂಗೆಲ್ಲ ಅದೇ ಬಾ ತಲೆ ಕೆಡ್ಸ್ಕೊಬೇಡ ಅಂತೆಲ್ಲ ಹೇಳಿದ್ರು. ಮನೆಗೆ ಬಂದಮೇಲೆ ನಮ್ಮ ಅತ್ತೆಗೆ ಹೇಳ್ದೆ, ಎಲ್ರಿಗೂ ಹೇಳ್ದೆ. ದುವೀರು ನಮ್ಮ ಚಿಕ್ಕಮ್ಮ ಮನೆ ಹತ್ರ ಇದ್ದ, ಫೋನ್ ಮಾಡಿ ಕರೆಸಿ ತುಂಬ ನಾನು ಕನೆಕ್ಟ್ ಆಗಿಬಿಟ್ಟೆ. ಆ್ಯಂಡ್ ಅದು ವಿಧಿ ಆಟ, ಏನು ಮಾಡೋಕ್ಕಾಗಲ್ಲ. ಲೈಫಲ್ಲಿ ದೇವರು ಬರೆದು ಕಳಿಸ್ಬಿಟ್ಟಿರ್ತಾನೆ. That's okay. ಆ ಫ್ಯಾಮಿಲಿಗೆ ಒಂದು ಶಕ್ತಿ ಕೊಡಲಿ. ಮೇಡಮ್ ವ್ಲಾಗ್ ನೋಡ್ತಾ ಇದ್ದರೆ ದಯವಿಟ್ಟು ಬ್ರೇಕ್ ಡೌನ್ ಆಗಬೇಡಿ, ಇಷ್ಟೇ ಅಲ್ಲ ಲೈಫ್ ಮೂವ್ ಆನ್ ಆಗಬೇಕು. ಪ್ಲ್ಯಾನ್ ಮಾಡಿ ನೆಕ್ಸ್ಟ್ ಅದೇ ಬೇಬಿ ಹುಟ್ಟಿ ಬರಲಿ ನಿಮಗೆ ಅಂತ ನಾನು ದೇವ್ರ ಹತ್ರ ಪ್ರಾರ್ಥಿಸ್ತೀನಿ. ಆ್ಯಂಡ್ ಇದು ಯಾಕೆ ಹೇಳಿದೆ ಅಂತಂದರೆ, ಲೈಫಲ್ಲಿ ನಾವು ಏನೂ ತೊಗೊಂಡೋಗೋದಿಲ್ಲ, ಏನು ಅವ್ರು ಅದೇ ಹೇಳ್ತಾರೆ, ಇಷ್ಟು ಇದೆ ಆಸ್ತಿ ನಮಗೆ, ಏನಕ್ಕೆ ನಮಗೆ ಅಂತ ಹೇಳ್ತಾಯಿದ್ರು. ಆ ರೀತಿ ಇರೋ ಅಷ್ಟು ದಿವಸ ಪ್ರತಿಯೊಂದು ಕ್ಷಣ ಎಂಜಾಯ್ ಮಾಡಿ, ಫೀಲ್ ಮಾಡ್ಕೊಳ್ಳಿ ಆಯಿತಾ. ಇದೆಲ್ಲ ಆದಮೇಲೆ ನಾನು ನೋಡಿ ನೈಟ್ ಬಂದೆ, ಅದೇ ಯೋಚನೆಯಲ್ಲಿ ನಿದ್ದೆನೇ ಬಂದಿಲ್ಲ. ಮೂರು ಗಂಟೆಗೆ ಮಲ್ಕೊಂಡು ಬೆಳಗ್ಗೆ ಹನ್ನೆರಡು ಗಂಟೆಗೆ ಎದ್ದಿದ್ದೀನಿ ನಾನು. ನೈಟ್ ಮಲಗಿದ್ದೆ ಮೂರು ಗಂಟೆ, ಯಾರೂ ಎಬ್ಬರಿಸಿಲ್ಲ, ನನ್ನ ಫೋನು ಸ್ವಿಚ್ ಆಫ್ ಆಗಿದೆ. ಬೆಳಗ್ಗೆ ನೋಡ್ತೀನಿ ಹನ್ನೆರಡು ಗಂಟೆ ಆಗಿದೆ, ಫೋನ್ ಸ್ವಿಚ್ ಆಫ್ ಆಗಿದೆ. ಆನ್ ಮಾಡ್ತೀನಿ, ಎಲ್ಲ office calls back to back messages ಎಲ್ಲ. ನಾನು ಅವಾಗ ಹೇಳಿದೆ ಶ ಹುಷಾರಿರಲಿಲ್ಲ, ಅದಕ್ಕೆ ಬರೋಕ್ಕಾಗಲ್ಲ ಅಂತ ಹೇಳಿ ಮ್ಯಾನೇಜ್ ಮಾಡಿದೆ. ಅದಾದಮೇಲೆ ಮಲ್ಕೊಂಡೇ ಇದ್ದೆ. ಇವತ್ತು ಬರೀ ಫೋನ್ ನೋಡಿರೋದು, ಏನೂ ಕೆಲಸ ಮಾಡಿಲ್ಲ. ಎಷ್ಟೊಂದು ಆರ್ಡರ್ಸ್ ಬಂತು, ಒಂದು ಆರ್ಡರ್ಗೂ ನಾನು ರಿಪ್ಲೈ ಮಾಡಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ, ಏನೋ ಸ್ವಲ್ಪ ಮನಸ್ಸು ಸರಿ ಇರಲಿಲ್ಲ ಹಾಗಾಗಿ. ಅದಕ್ಕೆ ರೂಪೇಶ್ ಫೋನ್ ಮಾಡಿದರು, ಊಟ ಮಾಡ್ದ ಅಂತ ಒಂದು ಗಂಟೆಯಲ್ಲಿ. ಇಲ್ಲ ಅಂತಂದೆ. ಸರಿ ಎದ್ದು ಊಟ ಮಾಡು, ಏನು ಮಾಡೋಕ್ಕಾಗಲ್ಲ, ನೀನು ಅದನ್ನೆಲ್ಲ ತಲೆಗೆ ಹಾಕ್ಕೊಂಡು ಇರಬೇಡ ಅಂತೆಲ್ಲ ಹೇಳಿದ್ರು. ನನಗೂ ಯಾಕೋ ಮನ್ಸಲ್ಲಿ ಮನಸ್ಸಿಲ್ಲ, ಆಮೇಲೆ ಏನೋ ಒಂಥರ ತಳಮಳ ಅನಿಸ್ತಿತ್ತು. ರೂಪೇಶ್ ಸರಿ ಎಲ್ಲನ ಹೊರಗಡೆ ಹೋಗ್ಬಿಡೋಣ, ಸ್ವಲ್ಪ ಫ್ರೆಶ್ ಆದರೂ ಆಗ್ತೀಯಾ ಅಂತಂದರು. ಸರಿ ಆಯಿತು ಅಂದ್ಬಿಟ್ಟು ಈಗ ಬಟ್ಟೆ ಒಂದು ವಾರದಿತ್ತು, ವಾಶೇ ಮಾಡಿರಲಿಲ್ಲ. ಇವತ್ತು ತ್ರೀ ಟ್ರಿಪ್ಸು ವಾಶ್ ಮಾಡಿ ಒಣಗಾಕೋಕ್ಕೆ ಜಾಗ ಇಲ್ಲ, ಮೇಲೆ ಕೆಳಗಡೆ ಟೆರೆಸ್ ಎಲ್ಲ ಒಣಗಾಕಿದ್ದೀನಿ. ಆ್ಯಂಡ್ ರೂಮೆಲ್ಲ ಕ್ಲೀನ್ ಮಾಡಿ, ರೋಬೋ ಏನು ಮಾಡಿಲ್ಲ, ರೋಬೋ ಏನು ಆನ್ ಮಾಡಿಲ್ಲ, ನಾನೇ ಮಾಪಿಂಗ್ ಎಲ್ಲ ಮಾಡ್ಕೊಂಡು ಕ್ಲೀನ್ ಮಾಡಿದೆ. ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಸಂಜೆಯಲ್ಲಿ ಮಾಡಬಾರ್ದು ಅಂತಾರೆ ಸ್ನಾನ, ಬಟ್ ಏನು ಮಾಡೋದು, ಇವತ್ತು ಸ್ನಾನ ಇಷ್ಟೊತ್ತಲ್ಲಿ ಮಾಡೋ ಥರ ಆಗೋಯ್ತು. ಸೊ ಇದು ನಡೆದಿದ್ದು ತುಂಬ ತುಂಬ ಬೇಜಾರಾಯಿತು, ಗೊತ್ತಿಲ್ಲ ಯಾಕೆ ಅಂತ. ನಾನು ಜಸ್ಟ್ ಕನೆಕ್ಟ್ ಆಗಿಬಿಟ್ಟಿದ್ದೆ ಅವ್ರಿಗೆ ಅಷ್ಟೇ. ಅವ್ರಿಗೆ ಅದೇ ಹೇಳ್ದೆ, ನನಗೆ ಯಾಕೋ ಗೊತ್ತಿಲ್ಲ, ನಾನು ತುಂಬ ಕನೆಕ್ಟ್ ಆಗಿಬಿಟ್ಟೆ ನಿಮಗೆ ಅಂತ. ಅಲ್ಲಿ ಒಂದು ನಾಲ್ಕೈದು ಸಲ ಹೇಳಿದ್ದೀನಿ ಅವ್ರಿಗೆ.
ಅವ್ರಿಗೆ ಹೇಳಿದ್ದೀನಿ, ನೆಕ್ಸ್ಟ್ ಟೈಮ್ ನಮ್ಮ ಮನೆಗೆ ಬನ್ನಿ, ನೀವು ಬರ್ತಾರಿ ನಾನು ಬರ್ತಾ ಇರ್ತೀನಿ ಅಂತೆಲ್ಲ ಹೇಳ್ಬಿಟ್ಟು ಬಂದಿದ್ದೀನಿ. ನೋಡೋಣ, ಇಷ್ಟೇ ಲೈಫ್. ಆ್ಯಂಡ್ ಬನ್ನಿ ಇವಾಗ ಕೆಳಗಡೆ ಹೋಗ್ಬಿಟ್ಟು ತಲೆ ಬೇರೆ ಸಿಕ್ಕಾಪಟ್ಟೆ ಬೆಳಗ್ಗೆಯಿಂದ ನೀವು ನಂಬ್ತೀರಾ, ಏನೂ ತಿಂದಿಲ್ಲ ನಾನು. ಅದೇನೋ ತಿನ್ನೋಕ್ಕೂ ಮನಸ್ಸಿಲ್ಲ ನನಗೆ, ಏನೋ ಗೊತ್ತಿಲ್ಲ ಮನುಷ್ಯನಿಗೆ. ನನಗೆ ಅನಿಸುತ್ತೆ ಒಂದೊಂದ್ಸಲಿ. ನಮ್ಮ ಮಮ್ಮಿನೂ ಫೋನು ಬೆಳಗ್ಗೆ ಎದ್ದಿದ ತಕ್ಷಣ ಯಾಕೋ ಕನಸಲ್ಲೆಲ್ಲ ನೀನೇ ಕಣೆ ಅಂತ. ಅವ್ರಿಗೂ ನೋಡಿ ಎತ್ತಿರೋ ಕರಳು ಗೊತ್ತಾಗ್ಬಿಡುತ್ತೆ ನಾವು ಬೇಜಾರಲ್ಲಿದ್ದರೆ ಏನು. ಹೇಳಿ ಡ್ಯಾಡಿ. ಹಾಂ ಸರಿ ಡ್ಯಾಡಿ. ನಮ್ಮ ಡ್ಯಾಡಿ ಫೋನು. ಏನೋ ಗೊತ್ತಿಲ್ಲ ಇವತ್ತು ಎಲ್ರಿಗೂ ಇದು ಈ ಥರ ಇರುತ್ತೆ ಅನ್ಸುತ್ತೆ. ಒನ್ ಡೇ ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ಗೆ ಒಂದ್ಸಲಿ ಈ ಥರ ಬ್ರೇಕ್ ಡೌನ್ ಆಗ್ಬಿಡ್ತೀವಿ. ನಮ್ಮಲ್ಲಿರೋದೆಲ್ಲ ಫ್ರಸ್ಟ್ರೇಷನ್ ಎಲ್ಲ ಹೋಗ್ಬಿಡ್ಬೇಕು ಅಷ್ಟೆ. ಆ್ಯಂಡ್ ಬನ್ನಿ ಇವಾಗ ಹೋಗಿ ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು, ಹೊಟ್ಟೆ ಬೇರೆ ಹಸಿವಾಗ್ತಾಯಿದೆ, ಏನಾದರೂ ತಿನ್ನೋಣ. ಓಕೆ, ಸೆಮಿ ಗದ್ವಾಲ್ ಸ್ಯಾರೀಸ್ ಬಂದಿದೆ. ಹಾಗೆ ಯದುವೀರು ಕೂಡ ಸ್ಕೂಲಿಂದ ಬಂದು ನಮ್ಮ ವೇದು ಕರ್ಕೊಬಂದು ಅಲ್ಲೇ ಬ್ಯಾಗೆಲ್ಲ ಇಟ್ಬಿಟ್ಟು ಒಂದು ತಿರ್ಗಾ ಅಲ್ಲಿ ಕರ್ಕೊಂಡು ಹೋಗಿದ್ದಾನೆ. ಬನ್ನಿ ಇವಾಗ ಕಾಫಿ ಮಾಡ್ಕೊಳ್ಳೋಣ. ನಿಮ್ಗೆ ಏನಾನ ಈ ವಿಡಿಯೋ ನೋಡಿ ಬೇಜಾರಾಗಿದ್ರೆ I am really sorry. ನಂಗೆ ಯಾಕೋ ನಿಮ್ಮ ಜೊತೆಲ್ಲ ಶೇರ್ ಮಾಡ್ಕೋಬೇಕು ಅನಿಸ್ತು, ಶೇರ್ ಮಾಡಿಕೊಂಡೆ. ಕಣ್ ಅದೇನೋ ಗೊತ್ತಿಲ್ಲ, ಕಂಟ್ರೋಲ್ ಮಾಡಿದ್ರು ನನಗೆ ಅದೇ ನೆನಪಾಗ್ತೈತೆ. ಅದೇನೋ ಗೊತ್ತಿಲ್ಲ, ನನಗಿನ್ನ ಆ ಮಗುನ ಕಣ್ಣಲ್ಲೇ ನೋಡ್ದಂಗೆ ಕಣ್ಣಲ್ಲೇ ಇದ್ದಂಗಿದೆ.
ಮತ್ತೆ ಇನ್ಮೇಲೆ.